ನಾನು ಪಿ ಒನ್ ಪಂಚಾಯತಿಗೆ ಹೋಗಲ್ಲ, ಅವತ್ತ ಧ್ವಜಾರೋಹಣ ಮಾಡಲ್ಲ, ನಿರ್ಧಾರ ಮಾಡೋಣ. ಮಾಡಿ ಹೋರಾಟಕ್ಕೆ ಇಳಿದ್ರೆ ಅಂತ ಹೇಳಿದ್ರೆ, ಆಗ ನೋಡಿ ನರೇಂದ್ರ ಮೋದಿ ಅಲ್ಲ, ಎಂಟೈರ್ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೀವು ಹೇಳಿದ್ರೆ ಕೇಳ್ತಾರೆ. ಅಂದ್ರೆ ಈ ದೇಶದ ಕಾರ್ಮಿಕರು, ಈ ದೇಶದ ನೌಕರರು, ಈ ದೇಶದ ದುಡಿಯುವ ವರ್ಗದ ಆ ಹಕ್ಕುಗಳನ್ನ ನಾನು ಮೊಟಕುಗೊಳಿಸಕ್ಕೆ ಪ್ರಯತ್ನ ಮಾಡಿದ್ರೆ ನನಗೆ ಉಳಿಗಾಲ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡಿಸ್ಬೇಕಾದ್ರೆ, ಆ ಅರ್ಥ ಮಾಡಿಸೋದೇ ಇವತ್ತಿನ ಕಾರ್ಮಿಕ ದಿನಾಚರಣೆಯಲ್ಲಿ ಮಹತ್ವದ ಪಾತ್ರ. ಹೌದು, ಹದಿನೆಂಟುನೂರ ಸುಮಾರು ವರ್ಷಗಳ ಹಿಂದೆ ಚಿಕಾಗೋ ನಗರದಲ್ಲಿ ಹೋರಾಟ ಮಾಡಿ ಎಂಟು ತಾಸು ನೋಡಿ, ಈಗ ಎಂಟು ತಾಸಿಗಿಂತ ಹೆಚ್ಚು ಕೆಲಸ ಮಾಡಬಾರ್ದು ಅಂತ ಹೇಳಿ ಯಾವತ್ತೂ ತೀರ್ಮಾನ ಆಗಿತ್ತು, ಯಾವತ್ತೂ ಕಾನೂನಾಗಿತ್ತು. ಈಗ ಸುಧಾಮೂರ್ತಿ ಅಂತ ಹೇಳಿ ಒಬ್ಬ ಹೆಣ್ಮಗಳಿದ್ದಾರೆ, ಇನ್ಫೋಸಿಸ್ ಕಂಪನಿ ನಡೆಸ್ತಾರ. ಈಗ ಅವ್ರು ಹೇಳ್ತಾರೆ ಎಂಟು ತಾಸಿಂದ ಈ ಕಂಪನಿಗಳು ಉದ್ಧಾರ ಆಗಲ್ಲ, ಹನ್ನೆರಡು ತಾಸು ಕೆಲಸ ಮಾಡಬೇಕು ಅಂತ ಹೇಳಿ. ಎಂಟು ತಾಸು ಯಾಕೆ ಮಾಡಬೇಕು ಅಂತ ಹೇಳಿ ಹಿಂದೆ ಸೈಂಟಿಫಿಕ್ ಅಲ್ಲ. ನೋಡಿ, ನೀವು ಮೊನ್ನೆ ಅಂಗನವಾಡಿಯವರು ಒಂದು ಹೋರಾಟ ಮಾಡಿದ್ರಿ, ಗ್ರಾಮ ಪಂಚಾಯತಿ ಅವರು ಒಂದು ಹೋರಾಟ ಮಾಡಿದ್ರಿ, ಹಮಾಲರು ಹೋರಾಟಕ್ಕೆ ಬಂದಿದ್ರಿ, ಎಲ್ಲರೂ ಒಂದು ವಾರ ಹೋರಾಟ ಮಾಡಿದ್ರಿ. ಈಗ ಎಲ್ಲರೂ ನಿಮ್ಮ ನಿಮ್ಮ ಲೀಡರ್ಗಳಿಗೆ ನೀವು ಪ್ರಶ್ನೆ ಮಾಡ್ತೀರಿ, ಏನ್ರಿ ಮೊನ್ನೆ ಬೆಂಗಳೂರಿಗೆ ಕರ್ಕೊಂಡು ಬಂದು ಹೋಗಿದ್ರಿ ವರಲಕ್ಷ್ಮಿ ಅವರೇ, ನಮ್ಮ ಸಂಬಳ ಎಷ್ಟಾಯ್ತು, ನಮ್ಮ ಗೌರವಧನ ಎಷ್ಟಾಯ್ತು ಅಂತ. ಮಿತಿಯವ್ರದವರು ಅದೇ ಪ್ರಶ್ನೆ ಕೇಳ್ತಾರೆ ವರಲಕ್ಷ್ಮಿಗೆ, ಗ್ರಾಮ ಪಂಚಾಯತಿ ಅವ್ರು ನನಗೆ ಕೇಳ್ತಾರೆ, ನಮ್ಮ ಸಂಬಳ ಹೆಚ್ಚು ಮಾಡಿದ್ರೆ ಅಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಫೈನಾನ್ಸ್ ಇಲಾಖೆಯವರು ಹೇಳ್ತಾರೆ. ನಮಗೆ ನಮ್ಮ ನೆಗೋಸಿಯೇಷನ್ ಅಲ್ಲಿ ಪ್ರತಿ ಸಲ ಹಾಕಿರೋದು ಅದೇ. ನೀವೆಲ್ಲಿ ಆಲೋಚನೆ ಮಾಡಿ, ನಿಮ್ಮ ಎಮ್ ಎಲ್ ಎ ಯಾರು? ನಿಮ್ಗೆ ಎಮ್ ಎಲ್ ಎ ಯಾರು ಇದ್ದಾರೆ ಈಗ? ಹಾ, ಗಾಲಿ ಜನಾರ್ದನ ರೆಡ್ಡಿ. ಪಾಪ ಬಡವಲ್ಲ, ನಿರ್ಗತಿಕ, ಏನೇನಿಲ್ಲ ಮಾತ್ರ. ಅವನಿಗೆ ತಿಂಗಳಿಗೆ ಎಂಬತ್ತು ಸಾವಿರ ರೂಪಾಯಿ ಗೌರವಧನ ಫಿಕ್ಸ್ ಮಾಡಿದೆ ಈ ಸರ್ಕಾರ. ಯಾರಿಗೆ? ಗಾಲಿ ಜನಾರ್ದನ್ ರೆಡ್ಡಿ ಅಂತ ಎಂ ಎಲ್ ಎಗಳಿಗೆ ತಿಂಗಳಿಗೆ ಎಂಬತ್ತು ಸಾವಿರ ರೂಪಾಯಿ ಗೌರವಧನ. ನಮ್ಮ ವಿಶ್ವವಿದ್ಯಾಲಯ ನಮಗೆ ಎಷ್ಟು ಹೆಚ್ಚು ಮಾಡಿದ್ದಾರೆ? ಹಾ, ಅದೇ ನೋಡಿದ್ರೆ ಎಷ್ಟು ಹೆಚ್ಚು ಮಾಡಿದ್ದಾರೆ? ಸಮಾಧಾನಕರ ಭವನ ತಾಲೂಕು ಒಂದೊಂದು ಸಾವಿರ ರೂಪಾಯಿ, ಅದೇ ಏನೋ ಕೈ ಬಂದಿಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಹೆಚ್ಚು ಲಾಭ ತಗೊಂಡು ಅವ್ರು ಹೆಚ್ಚು ಹೆಚ್ಚು ಶ್ರೀಮಂತರಾಗಬೇಕು.
ಆ ಪಾಲಿಸಿಗೆ ಈ ಸರ್ಕಾರ ಒಪ್ಪಿಗೆ ಕೊಡ್ತಾ ಇದೆ. ಎರಡು, ರಾಜ್ಯ ಸರ್ಕಾರನೂ ಒಪ್ಪಿಗೆ ಕೊಡ್ತಾ ಇದೆ, ಕೇಂದ್ರ ಸರ್ಕಾರನೂ ಒಪ್ಪಿಗೆ ಕೊಡ್ತಿದೆ. ಸರ್ಕಾರದಲ್ಲಿ ವ್ಯತ್ಯಾಸ ಇಲ್ಲ. ಸಿದ್ದರಾಮಯ್ಯ ಬಹಳ ಒಳ್ಳೆಯವನು ಅಂತ ನೀವು ತಿಳ್ಕೊಂಡಿರ್ಬೋದು. ಆದ್ರೆ ಸರ್ಕಾರದ ಪಾಲಿಸಿಗಳ ವಿಚಾರ ಬಂದಾಗ ಹಾಗೆ ನಮ್ಮ ಬೇರೆ ಬೇರೆ ಕಾನೂನುಗಳು ಇವತ್ತು ನಮ್ಮ ವಿರುದ್ಧ ಆಗ್ತಾವ ಅಂತ ಹೇಳಿದ್ರೆ ಅಲ್ಲಿ ಕಾರ್ಮಿಕರ ಪರವಾಗಿ ಮಾತಾಡುವಂಥವ್ರು ಯಾರೂ ಇಲ್ಲ, ನೌಕರರ ಪರವಾಗಿ ಮಾತಾಡುವಂಥವ್ರು ಯಾರು ಇಲ್ಲ. ಯಾವ ಮಟ್ಟಕ್ಕೆ ಹೋಗಿದೆ ಈ ಸರ್ಕಾರ ಅಂತ ಹೇಳಿದ್ರೆ, ನೀವು ಸಂಘ ಕಟ್ಕೋಬ ಕಟ್ಕೋಬೇಕು ಅಂತ ಹೇಳಿದ್ರೆ ಪರ್ಮಿಷನ್ ನಿನ್ನ ಸರ್ಕಾರ ತಗೋಬೇಕು. ನಿಮ್ಮ ಸಂಘಕ್ಕೆ ಯಾರ ಅಧ್ಯಕ್ಷರು ಇರಬೇಕು ಅಂತ ಹೇಳಿ ತೀರ್ಮಾನ ಅವರು ಮಾಡ್ತಾರಂತೆ. ಈಗ ನೀವೆಲ್ಲರೂ ಸಿ I C I T ಬೇಡ, ಅಂಗನವಾಡಿ ತಗೊಳ್ಳೋಣಪ್ಪ. ಅಂಗನವಾಡಿಗೆ ರಾಜ್ಯಾಧ್ಯಕ್ಷರು ಯಾರು ಇರಬೇಕು ಅಂತ ಯಾರು ತೀರ್ಮಾನ ತಗೊಳ್ಳೋರು? ಅಂಗನವಾಡಿ ನೌಕರರು ತಾನೆ. ಬಿಸಿ ಊಟಕ್ಕೆ ಅಧ್ಯಕ್ಷರು ಯಾರು ಇರಬೇಕು ಅಂತ ತೀರ್ಮಾನ ತಗೊಳ್ಳೋರು ಯಾರು? ಬಿಸಿ ಊಟ ನೌಕರರು ತಾನೆ. ಇಲ್ಲ, ಅಪಾರ್ಟ್ಮೆಂಟ್ ಮೇಲೆ ನರೇಂದ್ರ ಮೋದಿ ತರ್ತಕ್ಕಂಥ ಈಗ ನಲವತ್ತು ಏನು ಏನು ನಾಲ್ಕು ಕೋಡ್ಗಳು ಮಾಡ್ತಾ ಇದ್ದಾನೆ, ಸಮಿತಿಗಳನ್ನ ಮಾಡಿದ್ದಾನೆ. ಆ ಸಮಿತಿಗಳಲ್ಲಿ ಇಂಥವನ್ನೆಲ್ಲವನ್ನು ಸೇರಿಸಿದ್ದಾರೆ. ಒಂದ್ ವೇಳೆ ಕರ್ನಾಟಕದಾಗ ಅಂಗನವಾಡಿಯಲ್ಲಿ ಬಿಜೆಪಿ ಗೌರ್ಮೆಂಟ್ ಆಡಳಿತದಲ್ಲಿ ಇತ್ತು ಅಂತ ಇಟ್ಕೊಳ್ಳಿ. ಕರ್ನಾಟಕದಲ್ಲಿ ಅಂಗನವಾಡಿ ನೌಕರರ ಸಂಘಕ್ಕೆ ಯಾರನ್ನ ಅಧ್ಯಕ್ಷ ಮಾಡ್ತಾರೆ? ವರಲಕ್ಷ್ಮಿ ಮಾಡ್ತಾರೆ, ಬಿಜೆಪಿ ಕಾರ್ಯಕರ್ತರು ಮಾಡ್ತಾರೆ? ಹಾ ಹಾ ಅಲ್ವಾ? ಅವರೇನಾದ್ರೂ ಆ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ಕಾಗುತ್ತಾ? ಹಾ ಇಲ್ಲ. ಅಂದ್ರೆ ತಮಗೆ ಸರ್ಕಾರದ ವಿರುದ್ಧ ಆಗಲಿ ಅಥವಾ ಮಾಲೀಕರ ವಿರುದ್ಧ ಆಗಲಿ ಧ್ವನಿ ಎತ್ತದೇ ಇರುವಂತಹ ಸಂಘಗಳು ರಚನೆ ಆಗಬೇಕು. ಅವರ ವಿರುದ್ಧ ಪ್ರತಿಭಟನೆ ಮಾಡಲ ಮಾಡ್ಲಿಕ್ಕೆ ಆಗದೆ ಇರುವಂತಹ ನಾಯಕತ್ವ ಇರಬೇಕು. ನಿಮ್ಮನ್ನೆಲ್ಲ ಈ ರೀತಿ ಮೀಟಿಂಗ್ ಮಾಡಿ ಇಪ್ಪತ್ತನೇ ತಾರೀಕಿಗೆ ನೀವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು, ರಸ್ತೆ ಬಂದ್ ಮಾಡಬೇಕು, ಸರ್ಕಾರಿ ಕಚೇರಿಗಳು ಬಂದ್ ಆಗಬೇಕು, ಮಾರ್ಕೆಟ್ ಬಂದ್ ಆಗಬೇಕು. ಇದು ಯಾವುದು ಆಗ್ಬಾರ್ದು. ನರೇಂದ್ರ ಮೋದಿ ತರುವಂತ ಕಾನೂನಲ್ಲಿ ಇದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಈ ಕಾನೂನುಗಳು ಅಸೆಂಬ್ಲಿಯಲ್ಲಿ ಪಾಸ್ ಆಗಿ ನಾಲ್ಕು ವರ್ಷ ಆಯಿತು. ಜಾರಿ ಮಾಡಕ್ಕೆ ಇವತ್ತು ಕಾರ್ಮಿಕ ಸಂಘಟನೆಗಳು ಬಿಟ್ಟಿಲ್ಲ, ಇದನ್ನ ನೆನ್ಪಿಟ್ಕೊಳ್ಳಿ. ಯಾವ್ಯಾವಾಗ ಜಾರಿ ಮಾಡ್ತೀನಿ ಅಂತ ಹೊರಟಿದ್ದಾರೆ ಅವ ಯಾವಾಗೆಲ್ಲ ಆಗೆಲ್ಲ ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಮಾಡಿ ಬೀದಿಯಲ್ಲಿ ಹೋರಾಟ ಮಾಡಿ, ಮೋದಿ ಇದನ್ನ ನೀನು ಜಾರಿ ಮಾಡಿದರೆ ನಿನ್ನ ಕುರ್ಚಿಯಿಂದ ಒದ್ದು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದರಿಂದ ವಾಪಸ್ ತಗೊಂಡಿದ್ದಾರೆ, ತಡೆಗಟ್ಟಿದ್ದಾರೆ. ಅಂದ್ರೆ ಆ ಮಟ್ಟಕ್ಕೆ ಇವತ್ತು ಕಾರ್ಮಿಕ ಸಂಘಟನೆಗಳು ಇನ್ನೂ ಗಟ್ಟಿ ಆಗಬೇಕಾಗಿದೆ.
ಇವತ್ತು ದೊಡ್ಡ ಮಟ್ಟದಲ್ಲಿ ಮೇ ದಿನಾಚರಣೆ ಮಾಡಿ ರೂಢಿ ಇದೆ ಗಂಗಾವತಿಯಲ್ಲಿ. ಆದರೆ ಈ ಸಾರಿ ಒಳಗಡೆ ಕಾರ್ಯಕ್ರಮ ಮಾಡಿ ಮುಗಿಸ್ತಕ್ಕಂಥ ಪರಿಸ್ಥಿತಿ ನಾವು ಬಂದಿದ್ದೀವಿ ಅಂದರೆ ನಾವು ತಿಳ್ಕೋಬೇಕಾಗಿದೆ, ನಮ್ಮ ಶಕ್ತಿ ಕಡಿಮೆ ಆಗಿಲ್ಲ. ಇವತ್ತು ರಾಜ್ಯ ಸಮಿತಿ ಒಂದು ತೀರ್ಮಾನ ಕರೆ ಕೊಟ್ಟಿದೆ. ಪಂಚಾಯತಿ ಮಟ್ಟದಲ್ಲಿ ಸಭೆಗಳು ರ್ಯಾಲಿಗಳು ಮಾಡಿ ನಗರಕ್ಕೆ ಬಂದು ರ್ಯಾಲಿ ಮಾಡಬೇಕು, ಸಭೆ ಸಮಾವೇಶ ಮಾಡಬೇಕು ಅಂತ. ಅದಕ್ಕೆ ನಮಗೆ ಹಿನ್ನಡೆ ಆಗಿದೆ. ಜೊತೆಯಾಗಿ ಹಮಾಲಿ ಕಾರ್ಮಿಕರು ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸಬೇಕಾಗಿತ್ತು. ಇವತ್ತು ದೊಡ್ಡ ಮಟ್ಟದ ಸೀಸನ್ ನಮ್ಮಲ್ಲಿ ಗಂಧ ಹಮಾಲಿ ಕಾರ್ಮಿಕರು ಸಾವಿರದ ಎರಡುನೂರು ಜನ ಇದ್ದಾರೆ. ದೊಡ್ಡ ಮಟ್ಟದ ಸೀಸನ್, ಅರ್ಧ ಗಂಟೆ ಪುರ್ಸೊತ್ತಿಲ್ಲ. ಬೆಳಗ್ಗೆ ನಾವು ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಹೋಗ್ತಾರೆ. ಹೀಗಾಗಿ ಇಲ್ಲಿ ಬಂದಿರತಕ್ಕಂಥ ಬಜಾರ್ ಹಮಾಲಿ ಕಾರ್ಮಿಕರು, ಗೋಡನ್ ಕಾರ್ಮಿಕರು ಮತ್ತು ಖಾಲಿ ಚೀಲ ಹಮಾಲಿ ಕಾರ್ಮಿಕರು, ಕಟ್ಟಡ ಮತ್ತು ಆಟೋ ಚಾಲಕರು ಬಿಸಿ ಊಟ ಹಂಗೆ ನೋಡಿ. ಅದು ಒಂದು ರಾಜ್ಯ ಮಟ್ಟದಲ್ಲಿ ಈಗಾಗಲೇ ತೀರ್ಮಾನ ಮಾಡಿದೆ. ಅಂಗನವಾಡಿ ಬಿಸಿ ಊಟ ರಜೆ ಇದ್ದಾವ, ಹಿಂಗಾಗಿ ಬಂದಿಲ್ಲ ಅವರು. ಅವ್ರು ಮೊದಲೇ ರಿಯಾಯಿತಿ ಕೇಳಿದ್ರು ಈ ಸಾರಿ, ಹಿಂಗಾಗಿ ಇತ್ತು. ಆದ್ರೆ ಮೇ ಇಪ್ಪತ್ತನೇ ತಾರೀಕಿಗೆ ಏನು ರಾಜ್ಯ ಸಮಿತಿ ಈಗಾಗಲೇ ತೀರ್ಮಾನ ಮಾಡಿದೆ ಮತ್ತು ಗೌಡರು ಮತ್ತು ರಾಜ್ಯಾಧ್ಯಕ್ಷರು ಏನು ಹೇಳಿದ್ದಾರೆ, ಗಂಗಾವತಿ ನಡುಗಬೇಕು ಅನ್ನೋ ಶಬ್ದ. ನಿಜವಾಗ್ಲೂ ನಾವು ಕಾರ್ಮಿಕರು ಗಂಗಾವತಿಯಲ್ಲಿ ನಮ್ಮ ರೈತ ನಮ್ಮ ಸಿ I ಅಂಡರ್ನಲ್ಲಿ ಮೂರುವರೆ ಸಾವಿರ ಜನ ನಾವು ಕಾರ್ಮಿಕರಿದ್ದೀವಿ. ಗಂಗಾವತಿ ತಾಲೂಕಿನಲ್ಲಿ ಮೂರುವರೆ ಸಾವಿರ. ಆ ಮೂರುವರೆ ಸಾವಿರ ಸಹ ಇವತ್ತು ಆ ಒಂದು ಇಪ್ಪತ್ತರ ಮುಷ್ಕರದಲ್ಲಿ ಪಾಲ್ಗೊಂಡು ಇಡೀ ನಗರವನ್ನ, ಇಡೀ ನಗರವಾದ ಎಲ್ಲ ರಸ್ತೆಗಳನ್ನು ಬಂದ್ ಮಾಡಕ್ಕೆ ಏನ್ ಬೇಕು ಅದೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ. ಅದು ಮುಂಚಿತವಾಗಿ ಎಲ್ಲ ಅಂಗಡಿಕಾರರಿಗೂ ಮತ್ತು ನಾಗರಿಕರಲ್ಲಿ ಎಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತದೆ, ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ನಗರದ ನಾಗರಿಕರು ಅಂತ ಇದು ಮಾಡಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಮುಂದೋಗೋಣ. ಮತ್ತು ಹಿಂದುಗಡೆ ಇತಿಹಾಸ, ಗಂಗಾವತಿ ದೊಡ್ಡ ಮಟ್ಟದ ಇತಿಹಾಸ ಇದೆ, ಹೋರಾಟದ ಇತಿಹಾಸ ಇದೆ, ಜೈಲಿಗೆ ಹೋದ ಇತಿಹಾಸ ಇದೆ, ಈಗಾಗಲೇ ಅದನ್ನ ಮಾತಾಡಿದ್ದಾರೆ. ಹೀಗಾಗಿ ಅದನ್ನು ಒಳ್ಳೆ ಇತಿಹಾಸ ಇತಿಹಾಸದ ಸರೋಂಡ್ರ ಆ ಶಕ್ತಿ ನಮ್ಮಲ್ಲಿದೆ. ಇಲ್ಲಿ ಬಂದಂತ ಮನಸ್ಸು ಮಾಡಿದ್ರೆ ಸಾಕು, ಮೂರುವರೆ ಸಾವಿರ ಜನ ಇಳಿಸ್ತಕ್ಕಂಥ ಶಕ್ತಿ ನಮ್ಮಲ್ಲಿದೆ. ಹೀಗಾಗಿ ಮೂವತ್ತನೇ ತಾರೀಕಿಗೆ ಯಾವುದೇ ಕಾರಣಕ್ಕ ಹಿಂಜರಿಕೆ ಮನೋಭಾವ ಇಲ್ಲ. ಯಾವತ್ತಂದ್ರೆ ಅವತ್ತಾಗಲೇ ಸೀಸನ್ ಮುಗಿದಿರ್ತದೆ ಮತ್ತು ಅಂಗನವಾಡಿ ಬಿಸಿ ಊಟ ಪಂಚಾಯತ್ ಎಲ್ಲವೂ ಪ್ರಾರಂಭ ಆಗಿರ್ತಾವ. ಹೀಗಾಗಿ ಆಟೋ ಚಾಲಕರು ಸಹ ಅವತ್ತು ಬಂದ್ ಮಾಡ್ತಾರ, ಲಾರಿ ಚಾಲಕರು ಸಹ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಇವತ್ತು ಲಾರಿ ಚಾಲಕರು ಬಂದಿದ್ದಾರ. ಹೀಗಾಗಿ ಲಾರಿ ಚಾಲಕರು, ಆಟೋ ಚಾಲಕರು, ಕಟ್ಟಡ ಹಮಾಲಿ ಮತ್ತು ಅಂಗನವಾಡಿ ಬಿಸಿ ಊಟ, ಗ್ರಾಮ ಪಂಚಾಯತಿ ನೌಕರರು, ಒಟ್ಟಾಗಿ ಕಾಲೇಜಿನ ಹಮಾಲಿ ಕಾರ್ಮಿಕರು, ಒಟ್ಟಾಗಿ ಎಲ್ಲಾ ಕಾರ್ಮಿಕರ ವರ್ಗ ಮೇ ಇಪ್ಪತ್ತಕ್ಕ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯನ್ನ ಯಶಸ್ವಿ ಮಾಡ್ತೀವಿ. ಮತ್ತು ಇಡೀ ರಾಜ್ಯದ ಮೀಡಿಯಾಗಳು ಈ ಕಡೆ ನೋಡುವ ರೀತಿಯಲ್ಲಿ ನಾವು ಹೋರಾಟಕ್ಕೆ ಹೋಗುತ್ತೀವಿ ಅಂತಂದು ನಿಮ್ಮೆಲ್ಲರ ಮುಖಾಂತರ ನಾನು ರಾಜ್ಯ ಸಮಿತಿಗೆ ಭರವಸೆ ಕೊಡುವ ಮುಖಾಂತರ ಮುಂದಿನ ಹೋರಾಟಕ್ಕೆ ಮುನ್ನಡೆಯೋಣ ಅಂತ ಹೇಳ್ತಾ ನಾನು ಮಾತಾಡೋದಕ್ಕೆ ಯಾರು ಮಾತಾಡಿದಾರೆ ಮುನ್ನಡೆಯೋಣ ಅಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸಂಗಾತಿಗಳೇ, ಇಲ್ಲಿವರೆಗೂ ಕಾರ್ಮಿಕರ ಕಾನೂನುಗಳ ಬಗ್ಗೆ ಇಲ್ಲಿವರೆಗೂ ಮಾತಾಡಿದ್ದಾರೆ. ಯಾಕಂದ್ರೆ ಒಂದು ಹೋರಾಟವನ್ನು ಅನ್ನೋದು ನಮ್ಮ ಹಕ್ಕು. ಆ ಹಕ್ಕನ್ನು ನಾವು ಪಡೀಲೇ ಇದ್ರೆ ನಾವು ಮುಂದಿನ ಗುರಿಗಳನ್ನು ನಾವು ದಾಟಕ್ಕಾಗಲ್ಲ ಅಂತ ಅನ್ಕೊಂಡು ನಾವು ಹೇಳಕ್ ಇಷ್ಟಪಡ್ತೀವಿ. ಯಾಕೆಂದ್ರೆ ಇವತ್ತಿನ ಸರ್ಕಾರ ಎಲ್ಲವೂ ಕೂಡ ನಾವು ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಇವತ್ತ ನಾವು ಉದಾಹರಣೆ ನಮ್ಮ ಬಿಸಿ ಊಟದಲ್ಲಿ ಕೂಡ ಹಲವಾರು ಈ ಹಿಂದೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿಸಿದ್ವಿ, ಅದನ್ನು ಕೂಡ ರದ್ದು ಮಾಡಿದ್ರು. ಇದು ಇವತ್ತ ಅಡಿಗೆ ತರಗೆ ಡೆತ್ ಆದ್ರೂ ಕೂಡ ಅವ್ರಿಗೂ ಕೂಡ ಮೂವತ್ತೈದು ಸಾವಿರ ಕೊಡ್ಸಿದ್ವಿ, ಅದು ಕೂಡ ಡೆತ್ ಆತು. ಇವತ್ತ ಹೋರಾಟದ ಮುಖಾಂತರ ಇವತ್ತ ನಾವೊಂದು ನಮ್ಮ ಸಿ I ಟಿವಿನ ರಾಜ್ಯ ಅಧ್ಯಕ್ಷರಾದಂತ ಮತ್ತು ನಮ್ಮ ಬಿಸಿ ಊಟದ ಒಂದು ಉಪಾಧ್ಯಕ್ಷರಾದ ಅವ್ರಿಗೆ ಬಿಸಿ ಊಟದಿಂದ ಒಂದು ಸಿ I T ಅವ್ರಿಗೆ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಹಲವಾರು ಬರೇ ನಾವು ರಿಟೈರ್ಮೆಂಟ್ ಎಂದು ಅಮ್ಮ ಇವತ್ತು ಕೇಳಿ ಒಂದು ಲಕ್ಷ ಕೇಳಿದ್ವಿ, ಆದ್ರೆ ಇವತ್ತು ಸರ್ಕಾರ ಒಪ್ಪಲಿಲ್ಲ. ನೀವು ಎಷ್ಟಾದ್ರೂ ಕಡೆಗೆ ಕೊಡಲೇಬೇಕು, ಬದುಕು ಕೊಡ್ಲೇಬೇಕಂತ ಅನ್ಕೊಂಡು ನಾವು ಇವತ್ತು ಹೋರಾಟ ಮಾಡಿದ್ವಿ. ಆ ಹೋರಾಟದ ಸಲುವಾಗಿ ಇವತ್ತು ಸುಮಾರು ಎರಡು ಸಲ ಇವತ್ತು ಒಂದ್ ಎರಡು ಸಲ ಇವತ್ತ ಲಾಠಿ ಚಾರ್ಜ್ ಮಾಡಿ ಇವತ್ತು ಉದಾಹರಣೆ ಅವ್ರನ್ನ ಜೈಲಿಗೆ ಹಾಕಿದ ಇವತ್ತು ಇತಿಹಾಸನೇ ಆಗಿಬಿಟ್ಟೈತೆ. ಅಂತ ಒಂದು ಇವತ್ತು ಕೆಂಬ ಊಟಕ್ಕೆ ಆ ಒಂದು ಸಿ I ಟಿಗೆ ಶಕ್ತಿ ಇದೆ ಅಂದ್ರೆ ಆ ಶಕ್ತಿ ತುಂಬುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕು. ಇವತ್ತು ಆ ಶಕ್ತಿ ಇದೆ ಅಂತಂದ್ರೆ ಇವತ್ತು ಇಡೀ ರಾಜ್ಯದಾಗನೆ ಇವತ್ತು ಎಲ್ಲರಿಗೂ ನಲ್ವತ್ತು ಸಾವಿರ ಇಡಿಗಂಟು ಕೊಡ್ಸಕ ಸಾಧ್ಯ ಆಗೈತೆ. ಅಂತ ಒಂದು ಕೆಂಬ ಊಟಕ್ಕೆ ನಾವು ಶಕ್ತಿ ಇರ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟಗಳನ್ನು ನಾವು ಮಾಡ್ಲಿಲ್ಲ, ನಮ್ಮ ಹೋರಾಟದಲ್ಲಿ ಕೊಂಡು ನಾವು ಒಂದು ಕನಿಷ್ಠ ವೇತನ ತಗೊಳ್ಳಿಲ್ಲ, ನಾವು ಇವತ್ತು ಹೋರಾಟ ಮಾಡಲಿಲ್ಲ, ಇವತ್ತು ನಮ್ಮ ಬದುಕನ್ನೇ ಇವತ್ತು ಕಿತ್ತುಕೊಳ್ಳುವಂತ ಸರ್ಕಾರ ಇವತ್ತು ಮಾಡ್ತಾ ಇದೆ ಅಂದ್ರೆ ಎಷ್ಟು ಮೆಟ್ಟಿಗೆ ಐತೆ ಅನ್ನೋದು ನಾವಿಲ್ಲೇ ಅರ್ಥ ಮಾಡ್ಕೋಬೇಕು. ಆ ಒಂದು ಶಕ್ತಿ ಇವತ್ತ ನಮ್ಮ ಶಕ್ತಿ ಆ ಕೆಂಬಾವುಟಕ್ಕೆ ಐತೆ. ಆ ಹೋರಾಟವನ್ನು ನಾವೆಲ್ಲರೂ ಕೂಡ ಮಾಡೋಣ. ಇಡೀ ಇವತ್ತ ಜಿಲ್ಲೆಯಲ್ಲಿ ನಾವು ಕೂಡ ಇವತ್ತು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಇವತ್ತು ಇಡಗಂಟನ್ನು ಕೊಟ್ಟಿದ್ದಂತೆ ಇಡೀ ರಾಜ್ಯದಾಗನೇ ಜಾರಿ ಆಗೈತೆ. ಮತ್ತೆ ಮೊನ್ನೆ ಹೋರಾಟದ ಮುಖಾಂತರ ಇವತ್ತು ಬಿಸಿ ಊಟ, ಅಂಗನವಾಡಿ, ಇವತ್ತು ಆಶಾದರಿಗೆ ಒಂದು ಸಾವಿರ ರೂಪಾಯಿನ ಹೆಚ್ಚು ಮಾಡುವಂತ ಇವತ್ತ ಆ ಒಂದು ಉದಾಹರಣೆ ಐತೆ. ಅಂತ ಒಂದು ಹೋರಾಟದ ನಮ್ಮ ಮೇಡಮ್ ಅವರಿಗೆ ನಾವು ಕೂಡ ಎಲ್ಲರೂ ಸಹಕಾರ ಕೊಡೋಣ, ಆ ಹೋರಾಟವನ್ನು ಯಶಸ್ವಿ ಮಾಡೋಣ. ಕೆಂಪ ಊಟ ಹಿಡಿದ್ರೆ ಆ ಕೆಂಬಾವುಟ ನೋಡಿದ್ರು ಕೂಡ ಯಾರು ಕೂಡ ನಮ್ಮಂತಲ್ಲಿ ಬರೋದಿಲ್ಲ. ಆ ಶಕ್ತಿ ಒಂದು ನಮ್ಮಂತಲ್ಲಿ ಐತೆ. ಆ ಒಂದು ಶಕ್ತಿ ಅವರಿಗೆ ಒಂದು ದೇವರು ಅವರಿಗೆ ಭವಿಷ್ಯ ಅವರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ, ನಾವು ಕೂಡ ಸಹಕಾರ ಕೊಡ್ತೀವಿ ಅಂತಂದು ನಾನು ಮತ್ತೊಮ್ಮೆ ನಮ್ಮ ಮೇಡಮ್ ಅವರಿಗೆ ಒಂದು ಆ, ಒಂದು ಧನ್ಯವಾದಗಳನ್ನು ಹೇಳ್ತಾ ಯಾಕೆ.